ಮೊನೆ ರಾಗಿ ಎಲ್ಲದನ್ಲೆ
ರಾಘು ಇಲ್ಲೇ ಇಲ್ಲೇ ಇದ್ದಪ್ಪ, ತಡಿ ನೋಡುನ ಎಲ್ಲಿ ಅದನ.
ಅಲ್ಲ, ಇವನು ಇಲ್ಲೇ ಕುಂತಾನ ನೋಡ್ದ. ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಬಿಡಿಸಿ ಬಿಟ್ಟು ಬರೇ ಯಾವಾಗ ನೋಡಿದ್ರ ಮೊಬೈಲ್ ಮೊಬೈಲ್ ಅಂತ ಅನ್ಪ.
ರಾಗ್ಯ, ಬರೀ ಮೊಬೈಲ್ ಮೊಬೈಲ್ ಅಲ್ಲ, ಮೊಬೈಲ್ನಾಗ ಅಂಥದ್ದು ಏನ್ ಮಾಡ್ತೀನಿ ನೀನು? ಬರೀ ಏನ್ ಜೀವನದ ಐತಿಲ್ಲ ನಿಂದ.
ಮೊಬೈಲ್ ಬಾಯಲ್ಲಿ ಮೊಬೈಲ್ನಾಗ ಏನ್ ಮಾಡ್ತಿರ್ತಾನ ತೋರಿಸ್ತೇನೆ. ಮೊಬೈಲ್ ಹಂಗ ದಿನ ಲಾಟ್ರಿ ಹೊಡಿತಿರ್ತಾನ ಹಂಗ ನೋಡಿದ್ರೆ ನೀನು ಅದನ್ನ ಮಾಡ್ತೀವ.
ಅಂತದ್ ಏನ್ ಮಾಡ್ತೀವಪ್ಪ ಅದ್ರಾಗ ಮತ್ತೆ?
ಬಾಯಲ್ಲಿ ಕುಂದ್ರಿಲ್ಲ, ಕುಂದ್ರಿಲ್ಲ ತೋರಿಸ್ತೇನೆ ಬಾ. ಈ ಕಾಡ್ ಬಂದ್ ಈ ಕಾಡ್ ಬಂದ್ ಕುಂದ್ರಿ ನನ್ ಕೂಡ ತೋರಿಸ್ತೇನೆ.
ತಡಿಪ್ಪ, ನೋಡು ನೋಡು, ತಡಿ ತೋರಿಸ.
ತೋರ್ಸೆ ಬಿಡ, ಅಂತದ್ ಏನ್ ಮಾಡ್ತಿ?
ಬಾಯಲ್ಲಿ ಕುಂದ್ರಿ ಇಲ್ಲಿ ನೋಡ್ತೇನೆ. ಇನ್ನೊಬ್ಬ ಕಡೆ ಕೆಲ್ಸಕ್ಕೆ ಹೋಗಿ ಎದಕ್ ಬೇಕು ಅವ್ರ ಕಡೆ ಇವ್ರ ಕಡೆ ಅನ್ಸ್ಕೊಳ್ಳೋದು? ಇಲ್ಲೇ ಕುಂತಲ್ಲೇ 1000 2000 3000 ರೂಪಾಯಿ ದುಡಿತಾನ. ಎದಕ್ ಬೇಕು ಇನ್ನೊಬ್ಬರ ಕಡೆ ಹೋಗಿ ಅನ್ಸ್ಕೊಂಡು ದುಡಿಯೋದು? ಇಲ್ಲೇ ಖಾಲಿ ಕುಂತವನಲ್ಲ, 3000 ದುಡ್ನೆ 4000 ದುಡ್ನೆ ಇಲ್ಲೇ ಬಂದ್ ಬಿಡ್ತೈತೆ ನಾನು ಬಂದ್ ಹೋತ್ ಇಲ್ಲೇ ಎಲ್ಲ.
ಅದೆಂತ ಗೇಮು ಮಾರಾಯ ಇದು, ನೋಡೇ ಇಲ್ಲ ನಾನು ನೋಡಿದೆ.
ಈಗ ತೋರಿಸ್ತೇನೆ ಬಾ, ನಿನ್ಗೆ ಎಲ್ಲ ಕೊಡೆ ತೋರಿಸ್ತೇನೆ ಬಾಯಿಗೆ ಇಲ್ಲೇ. ನೋಡ ಮುತ್ತು ಮನುಷ್ಯ, ಇದೇನೈತಲ್ಲ ಇದು ಗೇಮ್, ಇದು 2ರಿಂದ 6 ಅಂಕಿ, ಇದು 8ರಿಂದ 12 ಅಂಕಿ. ಇದು ಗುಡುಗುಡೆ ಹಾಕಿ ಬಿಡ್ತೈತಿ. ಇದ್ರೊಳಗೆ ಯಾವ ಅಂಕಿ ಬೀಳ್ತೈತಲ್ಲ ಅದ್ಲಾಗ ರೊಕ್ಕ ಹೊಕ್ಕಾವ. ನೀ ಈ ಕಡೆ ಬಿಟ್ಟೆ ಅಂದ್ರೆ ಈ ಕಡೆ ರೊಕ್ಕ ಬರ್ತಾವ, ಈ ಕಡೆ ಬಿಟ್ಟೆ ಅಂದ್ರೆ ಈ ಕಡೆ ಬರ್ತಾವ. ಹಿಂಗೆ ಗೆಲ್ಲೋದು ನೋಡು ಆಟ ಇದು.
ಹೌದಣ್ಣ? ಹಂಗಂದ್ರ ಎಷ್ಟ್ ಗಳಿಸ್ಯಾನ ಅದ್ರಾಗ?
ಗಳಿಸಿರ್ಬೇಕು ಒಂದ್ 10 ಲಕ್ಷ ನೀನ.
10 ಲಕ್ಷ ಗಳಿಸಿದ್ರೆ ನಾ ಯಾಕೆ ಇಲ್ಲಿ ಕುಂದಿರ್ತಿದ್ದೆ ಮಾರಾಯ? ಹೋಗಿರ್ತಿದ್ದೆ ಎಲ್ಲಾರು ತಗೊಂಡ್ ಕ್ಯಾಸ್ 10 ಲಕ್ಷ.
ಅವೆಲ್ಲ ನಮ್ಗೆ ಎದಕ್ ಬೇಕು? ಇವತ್ ರೊಕ್ಕ ಬರ್ತಾವ, ನಾಳೆ ಹೊಕ್ಕವು, ಹೌದಿಲ್ಲ ಅಣ್ಣ?
ಹೌದು, ಇಂಥವೆಲ್ಲ ಬಿಟ್ಟು ಬಿಡ್ರು ರಾಘು, ಇಂಥ ಹೊಲಸ್ ಚಟ ಬಿಟ್ಟು ಬಿಡ್ರಿ ಸುಮ್ಮ.
ಬಿಡಕ್ಕಾಗಲ್ಲ, ಇಲ್ಲೇ ದಿನ ಕುಂತಲ್ಲೇ ರೊಕ್ಕ ಬರ್ತಾವಂದ್ರೆ ಹೆಂಗ್ ಬಿಡ್ತೀವಿ ಹೇಳು? ಸುಮ್ಮ ಬಿಸ್ಲಾಗ ಹೋಗಿ ದುಡಿಯೋ ಬದ್ಲು ಇಲ್ಲೇ ದುಡ್ದು ಬಿಡೋದಪ್ಪ.
ಇಲ್ಲಪ್ಪ, ಕೆಲಸ ಮಾಡೇ ದುಡ್ದು ತಿಂದ್ರ ಇದನ್ನದ ನಿನಗೆ ಹೊಟ್ಟಿಗೆ ಹತ್ತೈತೆ. ಸುಮ್ಮ ಇಂಥವೆಲ್ಲ ವೇಸ್ಟ್ ಭಾಳ ದಿನದ ಅಲ್ಲೋ ಯಪ್ಪ, ಹೇಳೋದು ಕೇಳು ನೀನ.
ಬಾರೋ ಬಾ ಉಣೋಣ.
ಬಂದಷ್ಟು ದಿನ ಬರೋದಪ್ಪ.
ತಡಿ,
ಉದ್ಧಾರ ಆಗೋದಿಲ್ಲ ಬಿಡ್ ನಾವ್ ಆಡಿದ್ರೆ.
ಬ್ಯಾಡು, ನನ್ನ ಮಾತು ಕೇಳಿ.
ಹೋಗ್ರಿ ಹೋಗ್ರಿ ನೀವು ಹೇಳ್ತೇನ, ಹಿಂಗಾದ್ರ ಹೊಂದಾಣಿಕೆ ಆಗುಲ್ಲ.
ಹಂಗೆ ಮಾಡ್ಬ್ಯಾಡು ಅಪ್ಪಿ, ನಮ್ಮ ದೋಸ್ತ ಇದ್ದೀನಿ ನೀನು, ಅದಕ್ಕೆ ನಾ ನಿನಗೆ ಹೇಳೋದು.
ಹೋಗ್ರಿ ನೀವು,
ನಾ ನೀನು
ನಮ್ ದೋಸ್ತ್ ಅಂತ ನಾವ್ ಹೇಳೋಣ, ಉಳ್ದಿದ್ ನಿಂಗ್ ಬಿಟ್ಟಿದ್.
ನೋಡಿ, ನಿನ್ನ ಇಷ್ಟ, ನಾನು ಹೇಳೋದೇ ಹೇಳೇನಿ, ನಿನ್ನ ಇಷ್ಟ.
ಬಾ ಬಾ.
ಹೋಗ್ರಿ ಹೋಗ್ರಿ ನೀವು. ಭಾಳ ಬುದ್ಧಿವಾದ ಹೇಳಕ್ ಬರತ್ರಿ, ಹೋಗ್ರಿ ನೀವು ಮನಿ ಕಡೆ ಹೋಗ್ರಿ ನೀವು.
ಆಯ್ತು ಆಯ್ತು, ಬರ್ತೇವೆ ತಗೋಪ್ಪ.
ಬಂತ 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 5000 ಬಂತ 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 5000 ಬಂತ ಬಂತ ನೋಡ್ದ ನೋಡ.
ನೋಡು ತಡಿ, ನೋಡು ತಡಿಪ್ಪ.
ಹಂಗ ಹೇಳಿ ಹೊಂಟಿದ್ರಿ ಅಲ್ಲ, ಇದು ನೋಡ್ದ 5000 ಬಂದಿದ್ದಲ್ಲ ಇದು ನೋಡ
ಹೌದಾ?
ಬಂತಲ್ಲೂ.
ನೋಡ್ 5000 ಬಂತ.
ಹೌದು ಮಾರಾಯ.
ಬರ್ರಿ ಬರ್ರಿ ಬಂದ್ ಹೋಗಿ ನಾಷ್ಟ.
ಏ ಆಡ ಆಡ್, ನೀ ಆಡ.
ಈಗ ಸಾಕಿ ಗಾಡಿದ್ದೆಲ್ಲ ಸಾಕ, 5000 ಬಂದಾವ. ಮಸ್ತ್ ಹಂಗೆ ಹೋಗಿ ಪಾರ್ಟಿ ಗಿರ್ಟಿ ಮಾಡಿ ಬರೋಣ, ಏನಾರ ತಿನ್ ಕ್ಯಾಸ್ ಬರೋಣ ಬರ್ರಿ. ಮತ್ತೆ ಆಮೇಲೆ ಕುಂತ ಕ್ಯಾಸ್ ಮತ್ತೆ ಆಡೋಣಂತ.
ಇಲ್ಲ, ಫಸ್ಟ್ 5 ಲಕ್ಷ ಅಂದ್ರು ಎಲ್ಲಿ ಐತಿ ಇಲ್ಲಿ?
ಬರ್ರಿ ಬರ್ರಿ ಬರ್ರಿ. 5000 5000 ಬಂದಾವು.
ಅಣ್ಣ ಆಡ್, ನೀ ಆಡ.
ಹೋಗಿ ಎಲ್ಲ ಹಿಂದಾಡಿ ಮೊದ್ಲು ಹೊಟ್ಟೆ ಸಾಗತ್ತಾವು.
ಏ ಮುತ್ಯ ನಾನು ಮಾಡತ್ತೇನೆ.
ಏನ ಮಸ್ತ್ ಹಂಗೆ ತಿಂದ, ಮಸ್ತ್ ಹಂಗೆ ತಿಂದ ಕ್ಯಾಸ್ ಬರೋಣ ಬರ್ರಿ. ಮಸ್ತ್ ಹಂಗೆ ತಿಂದ ಕ್ಯಾಸ್ ಹೊಟ್ಟೆ ಸಾಗತ್ತಾವು, ಏನಾರ ತಿಂದ ಕ್ಯಾಸ್ ಬಂದ್ ಕುಂದ್ರೋಣ. ಈಗ ಒಂದು 1000 ರೂಪಾಯಿ ಬಂದ್ರೆ ಚಲೋ ಆಕೈತಿ. ತಡಿ ತಡಿ, ಬಂದ ಬಿಡ್ತಾವ. ಬರೋದೇನು ಬರೋಬೇಕ, ಈಗ ಅವು ಆಡಬೇಕ. ಈಗ 1000 ರೂಪಾಯಿ ಗೆಲ್ಲೋನ್ ತಡಿ. ಹಚ್ಚೋಣ ಇದಕ್ಕೆ. ಹಾಂ, ಹಚ್ಚಿದೆ. ಆಯ್ತು, ಬಂತು ಇಶಿ ಮಾಕ ಬಂತು ಬಿಡ. ಮತ್ತೇನು ಫುಲ್ ಇವತ್ತ. ಹಾಂ, ಮತ್ತೊಂದು 1000 ಬಂತು ಬಾ.
ಅಮುಗು ಡುಮುಗು ಅಮಾಲ್ ಡುಮಾಲ್.
2000 ರೂಪಾಯಿ ಹೋತಲ್ಲು ಮರೆ. ಆಗಲ್ಲೇ 5000 ಗೆದ್ದಿದ್ದೆ, ಆಗಲೇ 2000 ರೂಪಾಯಿ ಹೋದ್ವು. ಶ್ಯೆ, ರೊಕ್ಕನೂ ಇಲ್ಲ ಅಕೌಂಟ್ ಒಳಗೆ. ತಡಿ, ಇಲ್ಲೇ ಅಂಕಲ್ ಅದಾರ, ಅಂಕಲ್ ಒಂದು ಸ್ವಲ್ಪ ಕೇಳ್ತೇನೆ. ಅದಾವನು ಅಂಕಲ್ ಕಡೆ.
ಇನ್ನೂ 3 ರೂಪಾಯಿ ಕೊಡು.
ಅಂಕಲ್ ರೀ, ಅಂಕಲ್, ಒಂದು 2000 ರೂಪಾಯಿ ಇದ್ರೆ ಅಕೌಂಟ್ ಹಾಕ್ರಿ, ನಿಮ್ಗೆ ಕೊಡ್ತೇನೆ ಅಂತ. ಪೇಮೆಂಟ್ ಆದ್ಬಿಡ್ಲಿ.
ಇಲ್ಲ ಇಲ್ಲ, ಈಗ ಇದನ್ನು ಬ್ಯಾಲೆನ್ಸ್ ಇಲ್ಲ ಅಂದ್ರಾಗ.
ಏ ನೋಡ್ರಿ ಅಂಕಲ್, ಪೇಮೆಂಟ್ ಆದ್ಬಿಡ್ಲೆ ಕೊಟ್ಟ ಬಿಡ್ತೇನೆ ರೀ.
ಹ್ಞೂ, ಬೇಡ ಬೇಡ, ನೀ ಹಳೇದ ಕೊಟ್ಟಿಲ್ಲ, ಎಲ್ಲಿದ್ದು ಕೊಡಕ್ಕೆ ಹೋಗ್ಲಿ?
ಇಲ್ಲ, ಕೊಡ್ತೇನೆ ತಗೋರಿ, ಎಲ್ಲ ಕೊಡಿ, ಒಮ್ಮೆ ಪೇಮೆಂಟ್ ಆದ್ಬಿಡ್ಲಿ.
100 ರೂಪಾಯಿ ಕಮಿಷನ್ ಆಕೈತೆ ನೋಡು.
ಆಯ್ತು ತಗೋರಿ, ಕಮಿಷನ್ ಕೊಡ್ತೇನೆ ಅಂತ ತಗೋರಿ, ಕೊಡ್ತೇನೆ ಅಂತ ತಗೋರಿ, ಕೊಡ್ತೇನೆ ತಗೋರಿ.
ಹಾಂ, ಇಲ್ಲ, ಅದೇನು ಆಗಂಗಿಲ್ಲ. ಮೊದಲೇ ರೊಕ್ಕ ಕೊಡು, ಆಮೇಲೆ ಮಾಡ್ತೀನಿ.
ಇಲ್ಲ, ಕೊಡ್ತೇನೆ ತಗೋರಿ ಪೇಮೆಂಟ್.
ಹ್ಞೂ, ಇಲ್ಲ ಇಲ್ಲ, ಆಗಂಗಿಲ್ಲಪ್ಪ.
ಈಗ 2 ದಿನದಾಗ ಅಂದ್ರೆ ಪೇಮೆಂಟ್ ಆಕೇತ್ರಿ, ಕೊಡ್ತೇನೆ ರೀ. ಏ ಆಕೇತ್ ತಗೋರಿ ಅಂಕಲ್, ಕೊಡ್ರಿ, ಹಂಗೆ ಮಾಡಬೇಡ್ರಿ.
ಹ್ಞೂ,
ಕೊಟ್ಟ ಬಿಡ್ತೇನೆ ರೀ ಪೇಮೆಂಟ್. ಆದ ಹಳೇದು ಇದೆಲ್ಲ ಕೊಡಿ, ಒಮ್ಮೆ ಕೊಟ್ಟು ಬಿಡ್ತೇನೆ ಅಂತ ತಗೋರಿ.
ಇಲ್ಲ ಇಲ್ಲ, ಆಗಂಗಿಲ್ಲ.
ಇದು ರೀ ಅಂಕಲ್, ಕಿಶೆನಾಗ ಪರ್ಸ್ ಮನ್ಯಾಗ ಬಿಟ್ಟು ಬಂದ್ಬಿಡ್ತೇನೆ ರೀ, ಅದಕ್ಕೆ.
ಇಂಥವೆಲ್ಲ ಕತೆ ಭಾಳ ಕೇಳೀನಿ. ಅದು ತೊಗೊಂಬ ಮೊದ್ಲಕ್ಕ ತೊಗೊಂಬಂದು.
ಏ 2 ನಿಮಿಷ ಹಾಕ್ರಿ, ಆಮೇಲೆ ತೊಗೊಂಬಂದು ಕೊಟ್ಟ ಬಿಡ್ತೇನೆ ರೀ ನಿಮ್ಗೆ.
ಇಲ್ಲ, ಆಗಂಗಿಲ್ಲ.
ಅಮುಗು ಡುಮುಗು ಅಮಾಲ್ ಡುಮಾಲ್.
ನಿಮ್ಗೆ ಎದಕ್ಕೆ ಬೇಕು ನಿಮ್ಗೆ ಇದೆಲ್ಲ?
ಇಲ್ರಿ ಅಂಕಲ್, ಇದೊಂದು
ಚಂದ ಕೆಲಸ ಮಾಡಿ ದುಡ್ಕೊಂತ ತಿನ್ರಲ್ಲ. ಇವೆಲ್ಲ ಇದು ಗೇಮ ಗೇಮ ಇವೆಲ್ಲ ಎದಕ್ಕೆ ನಿಮ್ಗೆ ಇವು?
ಇಲ್ರಿ ಅಂಕಲ್, ಈಗ ನಾಳಿಂದ ಕೆಲಸ ಹೋಗ್ತೇನೆ ರೀ. ಇದೊಂದ್ಸಲ ಲಾಸ್ಟ್ ಹಾಕ್ಬಿಡ್ರಿ, ಲಾಸ್ಟ್ ಒಂದೇ ಸಲ ಹಾಕ್ಬಿಡ್ರಿ.
ಹಾಂ
ನಾಳಿಂದ ಕೆಲಸ ಹೋಗ್ತೇನೆ ತಗೋರಿ.
ಹಾಂ, ಆಯಿತು.
ಹಾಕ್ರಿ ಅಂಕಲ್, ಬಂದೇ ತಗೋರಿ ಅಂಕಲ್, thanks ರೀ.
ಆಯ್ತು.
ಏನ್ ಮಾಡತ್ತಿ ರಗಣ ಇಲ್ಲಿ?
ಬಾ ದಗ್ಗು, ಕುಂತಾನ ಬಾ. ಇಲ್ಲೇ ಗೇಮ್ ಮಾಡಾಕತ್ತಿದ್ದೆ, ಕುಂತಿದ್ದೆ.
ಎಟ್ ಗೆದ್ದೀಗ?
ಏ ಮುಂಜಾನೆ ಒಂದು 5000 ಗೆದ್ದಿದ್ದೆ ಆಗಲೇ.
ಹಾ,
ಮತ್ತು ಅದ್ರಾಗ ನಮ್ಮ ಹುಡುಗರು ಒಂದ್ ಸ್ವಲ್ಪ ನಾಷ್ಟ ಗಿಷ್ಟ ಮಾಡಿಸಿ ಬಂದು ಕೇಸ್ ಕುಂತಿದ್ದೆ, 2000 ರೂಪಾಯಿ ಹೋದು.
ಮತ್ ನಮಗ ನಾಷ್ಟ
ಮತ್ತೆ ಏ ಮಾಡ್ಸೋಣಲ್ಲ ಈಗ ತಡಿಗೆ, ಅಂಕಲ್ ಕಡೆ 2000 ರೂಪಾಯಿ ಹಾಕಿಸ್ಕೊಂಡೇನಿ. ಅದ್ರೊಳಗೆ ಬಂದು ಏ ಹಾಕ್ಯಾರ ಅಂಕಲ್, ಹಾಕ್ಯಾರ.
ಹಾಕಸ್ಕೊಂಡ್ ಮತ್ ಲಗ ಹೋಗೋಣ.
ಈಗ ಏನಿದ್ರು ಬಂದು ಅಂದ್ರೆ ಹೋಗಿ ಬಿಡೋಣ ತಡಿ, ಇಬ್ರು ಕೂಡ ಹೋಗೋಣ ತಡಿ. ಈಗ ಅಂದ್ರೆ ಎರಡ
ನೋಡಿ, ಅದಕ್ಕಿ ಜಲ್ದಿ ಹಾಕಿಸ್ಕೊ ಆದಷ್ಟ.
ತಡಿ ತಡಿ, 2 ಸೆಕೆಂಡ್ ತಡಿ, ಬಂದ ಬಿಡ್ತಾವ. ಅಂದ್ರೆ ಹಿಂಗೆ ಗೆದ್ದ ಕೇಸ್ ಒಂದು 5000 ರೂಪಾಯಿ ಗೆದ್ದ ಕೇಸ್ ಹೋಗ್ಬಿಡೋಣ.
ಏನ್ ಪಾರಗು, ಮತ್ ಗೆದ್ದಿಲ್ಲ?
ಬಾ ರೋಮ್ಕ, ಬಾ ಬಾ, ಕುಂತೇನ್ ಬಾ. ಈಗ ಇನ್ನೂ ಇಲ್ಲ ಬಾ, ಈಗ ಆಡಾಕತ್ತೇನೆ.
ಗೆದ್ದಿಲ್ಲ ಮತ್ತ?
ಈಗ ಗೆದ್ನ ಅಂದ್ರ ಬರ್ತಾವ.
ಹಾ, ನಮಗೂ ಬೇಕು ಪಾರ್ದ ಮತ್ತ.
ಏ ಕೊಡೋಣಲ್ಲ, ಆಗಲ್ಲ ಊಟನ ಮಾಡ್ಸೇನಂತ ಈಗೇನು ಕೊಡಾಕಲ್ಲ ಅಂತೀನಿ ನಾನು. ಬಾ ಬಾ ಕುಂದ್ರಿ.
ನಾವು ಪಾರ್ಟ್ನರ್ ಪಾಯಿನ್ ಮೈಯಿಂದ ನಿಂಗ.
ಏ ಕೊಡೋಣಲ್ಲ, ಏ ಕೊಡೋಣಲ್ಲ, ಅರ್ಧ ಯಾಕ, ಎಲ್ಲಾರು ಒಂದೊಂದು ಸಾವಿರ ರೂಪಾಯಿ ಕೊಟ್ಟ ಬಿಡ್ದಂತ ಗೆದ್ರ.
ನೀ ಗೆದ್ರ ನಮಗೂ ಕೊಡ್ಬೇಕರ್ದ. ಹಂಗಾದ್ರ ನಡೀತೈತಿ.
ಕುಂದ್ರ ಕುಂದ್ರಿ, 2 ನಿಮಿಷ ಕುಂದ್ರಿ. ಅವ್ನು 500 ರೂಪಾಯಿ ಹೋದು ಅಲ್ಲೂ. ಶೇ, ಬರ್ತಾವಂದ್ರ 500 ರೂಪಾಯಿ ನೋಡಿ. ಈಗ ಅಂಕಲ್ ಕಡೆ 2000 ರೂಪಾಯಿ ಹಾಕಿಸ್ಕೊಂಡಿದ್ದೆ.
ಇದಕ್ ಬ್ಯಾಡ ಹೊರಗಣ, ಇದಕ್ ಬಿಡ.
ಏ ಇಷ್ಟು ದಿನ ನಾ ಆಡ್ದವ ನಂಗೆ ಗೊತ್ತಿಲ್ಲ ಎದಕ್ ಬಿಡ್ಬೇಕಂತ ಹೇಳಿ. ಸುಮ್ಮನೆ ನೀ.
ಇದಕ್ ಬ್ಯಾಡ ಮರ, ಇದಕ್ ಬಿಡ.
ತಡಿ, ಅವ ಆಡ್ಲಿ, ನೀ ಎದಕ್ಕೆ ಇದು ಮಾಡಾತಿ?
ತಡಿ ತಡಿ.
ಏ
ಆಡ್ಲಿ ತಡಿ.
ನಡಿಯೋ ಮರ, ನಿಮ್ಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಇದಕ್ ಬಿಡು ರಗಣ.
ಇದಕ್ಕೆ ಬಿಡೋಣ, ಆಯ್ತು ತಡಿ.
ಏ ಹೇಳಪ್ಪ ಮತ್ತೆ ಅವಂಗಾರ.
ನೀ ಸುಮ್ ಕುಂದಿರ್ತೇನ?
ಅವನ್ ತಲೆ ಐತಿ, ಮಾಡ್ತಾನ. ಏ ಆಡ್ರಾಗು ನೀನು.
ಅಯ್ಯೋ ನೋಡು, ನೀನು ಮಾತು ಬಿಟ್ಟು ಕ್ಯಾಸ್ ಬಿಟ್ಟೆ ಹೋದು ನೋಡ, ಹೌದ ಇದ್ದಿದ್ದ 500 ರೂಪಾಯಿ ಹೋದು.
ಏ ಸುಮ್ಮನೆ ತಲೆ ಕೆಡಿಸ್ತೀಯಲ್ಲ ನೀನು.
ಏ ನೀ ಹೋಗ್ಬಾರ, ನೀ ಹೋಬಾ ಆ ಕಡೆ ಹೋಗ್ಬಾ ನೀ.
ಏ ಸುಮ್ ಬಾರ ಈ ಕಡೆ. ಏ ರಾಘು, ನೀ ಆಡಿನಿ ಅಂತ ಮೊನ್ನೆ ಏನು 10 ಲಕ್ಷ ಐದನ 10 ಲಕ್ಷನೋ 5 ಲಕ್ಷ ಹೇಳಿದ್ದೆ ನೀನು.
5,000 5,000 5 ಲಕ್ಷ ಗೆದ್ದಿದ್ರೆ ನಾಯಕ್ ನಿಮ್ ಕೂಡ ಇರ್ತಿದ್ದೆ, ಕರ್ಕೊಂಡು ಹೋಗ್ತಿದ್ದೆ
ಆಡು.
ಅಣ್ಣ ನೀ ಡಿಸ್ಟರ್ಬ್ ಮಾಡ್ಬೇಡ ಅಣ್ಣ, ನೀ ಆಡ.
ಗೋವಾಕ್ ಹೋಗ್ತಿದ್ವಿ ಗೋವಾಕ.
ಏ ಅಲ್ಲೋ, ಈಗ 10 ಲಕ್ಷ ರೂಪಾಯಿ ನೀ ಆಡಲ್ಲ.
10 ಲಕ್ಷ ಆಡಂಗ್
ಇರೋ 2,000 ರೂಪಾಯಿ ಹಾಕು. ಅದ್ರಾಗ ಇರೋ 2,000 ರೂಪಾಯಿ ಅಂಕಲ್ ಕಡೆ ಹಾಕಿಸ್ಕೊಂಡು ನೀ ಈಗ ಅದ್ರಾಗ ಆಡ್ಬೇಕೀಗೆಲ್ಲ. ಇನ್ನು ಒಮ್ಮೆ 2,000 ರೂಪಾಯಿ ಇದ್ರೆ ಮತ್ತೆ ನೆಕ್ಸ್ಟ್ ಬೇಡ. ತಡಿ ಸ್ವಲ್ಪ, ಆರಾಮ್ ಕುಂದ್ರ ನೀನು, ಆಡ್ತೀನಲ್ಲ. ಏ ಹಾಕು, ಆಡ. ಏ ನೀ ಸುಮ್ ಕುಂದ್ರ, ಆಡ್ಲಿ. ನೀನು ಅವ್ನ್ ತಲೆ ತಿನ್ನಾಕಲ್ಲ, ಬಾ ಈ ಕಡೆ ಬಾ. ಆಡ, ಆಡ್. ತಡಿ, ನೀ ಮತ್ತೆ ಹೋದ್ವ.
ಇನ್ನೂ 1,000 ರೂಪಾಯಿ ಉಳ್ದೈತೆ ನೋಡಪ್ಪ, 1,000 ರೂಪಾಯಿದಾಗ ಹೊಳಸ್ಬೇಕು.
ಆಡ ಆಡ ಆಡ, ಅದೊಂದು ನೋಡೋಣ ಆಡ.
ಹೋದ್ವ ಇದು.
ಹಿಂಗಾದ್ರೆ ಹೆಂಗೋ ಮತ್ತೆ?
ಏನು ಬರ್ತಾವ ಅಂದ್ರೆ ನೋಡು, ಮುಂಜಾನೆ ಬಂದಾವು, ಈಗ ನೋಡಿದ್ರೆ ಹೊರಕ್ಕವಲ್ಲು. ಅಂಕಲ್ಗೆ 2,000 ರೂಪಾಯಿ ಕೊಡ್ಬೇಕು ಇನ್ನೂ. ಅಂಕಲ್
ಬಾರೋ ಮರ, ಸೋಲಾತನ ಬಾ, ಎದ್ದು ಹೋಗ್ಬರ್ರಿ ನಾವ್ ಮೂರು ಮಂದಿ.
ಏ ಬರ್ರಿ, ಆಗಲ್ಲ ಪಾರ್ಟ್ನರ್ ಪಾರ್ಟ್ನರ್ ಅಂತ ಮಾತಾಡಿದ್ರಿ ಬರ್ರಿ.
ಎದ್ರ ನಾವು ಪಾರ್ಟ್ನರ್ಶಿಪ್ ನೋಡ್ರಗಣ.
ಬಾ, ಪಾರ್ಟ್ನರ್ಶಿಪ್ ತಗೊಂಡ್ ಬಾ.
ಅವಾಗ ನನಗೂ ಮತ್ತೆ.
ಇವ್ ಎಲ್ ಗೆಲ್ಬೇಕು ಬಿಡು, ಯಾವಾಗ ಒಮ್ಮೆ ಗೆಲ್ತಾನಿವ. ಬರ್ರಿ ಬರ್ರಿ, ನಿಮ್ ಕಡೆ ಇದ್ರಿ ನಾವು.
ಬರ್ರಿ, ಗೆಲ್ಲೋಬೇಕಾರೆ ಇದ್ರಿ ಈಗ ಹಂಗ ಹೊಂಟ ಬಿಟ್ರಿ ಅಲ್ಲಿ ಬರ್ರಿ, ಪಾರ್ಟ್ನರ್ಶಿಪ್ ತಗೊಳಂತ್ರಿ ಬರ್ರಿ ನೀವು. ಏನು ಮರ ರೊಕ್ಕನೂ ಇಲ್ಲ ಏನಿಲ್ಲ, ಯಾರಿಗೆ ಹಚ್ಲಿ? ಮುತ್ತು ಒಂದು ಮಾತು ಫೋನ್ ಹಚ್ಲೇನ? ಮುತ್ತು ಕಡೆ ಕೇಳೋನು. ಹೌದು ತಡಿ, ಮುತ್ತುಗೆ ಹಚ್ಚಿ ಬಿಡೋಣ. ಹಲೋ ಮುತ್ತು,
ಹಾಂ ಹೇಳ್ರಗು.
1,000 ರೂಪಾಯಿ ಇದ್ರೆ ಹಾಕು, ಅರ್ಜೆಂಟ್.
ಅಯ್ಯೋ ಹೌದಾ, ನನ್ನ ಕಡೆ ಇದ್ದಪ್ಪ, ಈಗ ಫೋನ್ಪೇ ಮಾಡಿದೆ ನಾ ನಮ್ಮ ಮನ್ಯಾಗ.
ಏ ನೋಡು ಮುತ್ತು, 1,000 ರೂಪಾಯಿ ಇದ್ರೆ ಹಾಕಲ್ಲ.
ಆಯ್ತು.
ಹ್ಞೂ ಆಯಿತು ಹಂಗಂದ್ರೆ ಸರಿ. ಯಾರು ಕೇಳಿದ್ರೆ ರೊಕ್ಕನೂ ಇಲ್ಲ ಅನ್ನತ್ತಾರೆ. ತಡಿ, ಮೋನ್ಯಾಗಾರ ಒಂದ್ಸಲ ಫೋನ್ ಹಚ್ಚಿ ಕೇಳೋಣ ತಡಿ, ಮೋನೆ ಅವನಾರ ಕೊಡ್ತಾನೋ ಇಲ್ಲ. ಹಲೋ ಮೋನೇಶ, ಎಲ್ಲದೀವ?
ಇಲ್ಲೇ ಅದ್ದೇ ಇದ್ದ, ಹೇಳು ಏನಾತ್? ಫೋನ್ ಹಚ್ಚಿದ್ದೆ ಅಲ್ಲ ಮುಂಜಾನೆ ಮುಂಜಾನೆ.
ಏನಿಲ್ಲ, ಒಂದು ಸ್ವಲ್ಪ ರೊಕ್ಕ ಬೇಕಾಗಿತ್ತು, ಅದಕ್ಕೆ ಹಚ್ಚಿದ್ದೆ.
ಎಷ್ಟು ಬೇಕಾಗಿತ್ತುಪ್ಪ?
ಒಂದು 1500 ರೂಪಾಯಿ ಇದ್ರೆ ಹಾಕಲ್ಲ, ಅರ್ಜೆಂಟ್ ಇತ್ತ.
ಅಯ್ಯೋ ಸಾರಿ ದೋಸ್ತ, ನಾ ಈಗ ಹಾಕಿ ಬಿಟ್ಟೆನೆ ಒಬ್ಬಂಗ. 2000 ರೂಪಾಯಿ ಇದ್ದು ನೋಡು. ಆಗ ಒಂದು 5 ನಿಮಿಷ ಮುಂಚೆ ಹಚ್ಚಿದ್ದೆ ಅಂದ್ರೆ ನಾನು ನಿನಗೆ ಅವಾಗ ಹಾಕ್ಬಿಡ್ತಿದ್ದೆ, ನಿನಗೆ ಹಾಕ್ತಿದ್ದೆ ನೋಡ್ರಾಗು. ಸಾರಿ ದೋಸ್ತ,
ಹೌದಾ, ಆಯಿತು ಹಂಗಂದ್ರೆ.
ಬೇಜಾರು ತಿಳ್ಕೊಬೇಡಪ್ಪ.
ಏನಿಲ್ಲ, ಹಂಗೇನಿಲ್ಲ.
ಆಯ್ತು ಆಯ್ತು, ಇಡ್ಲಾ?
ನೋಡೋಣ ತಡಿ, ಆಮ್ಯಾಗ ಒಂದು ಮಾತು ಫೋನ್ ಹಚ್ಚಿ ಕೇಳೋಣ.
ಹಲೋ ಅಣ್ಣ,
ಹಲೋ ಪೇ, ಹೇಳ ರಘು, ಇಲ್ಲೇ ಮನೆ ಕಡೆ ಹೇಳ.
ಎಲ್ಲಿದಣ್ಣ?
ಇಲ್ಲ.
ಹ್ಞೂ ಅಣ್ಣ. ಅಣ್ಣ ಇದ್ರ ಅಣ್ಣಾರ ಹಿಂಗೆ ಅನ್ನಕತ್ತಾನ, ಏನು ಮಾಡೋದಪ್ಪ? ಇರ್ಲಿ ತಡಿ, ಏನಾರ ಒಂದು ನೋಡೋಣ. ಅಣ್ಣಾನು ನೋಡೋಣ. ಯಾಕೆ ಕ್ಯಾಶರ ಇದ್ದಿದ್ರೆ ಕಿಸೆನಾಗ ಅಲ್ಲಾರ ಹೋಗ್ಬೇಕಿತ್ತು, ಕ್ಯಾಶು ಇಲ್ಲ ಅನ್ನತ್ತಾನ ಅಣ್ಣ. ನೋಡೋಣ ತಡಿ, ಏನಾರ ಮಾಡೋಣ. ಏನು ಮಾಡೋದಪ್ಪ?
ಹ್ಞೂ.